ಎಲ್ರಿಗೆ ನಮಸ್ಕಾರ. ಈ ದಿನ ಓಶೋರವರು ಹೇಳಿದಂತಹ ಒಂದು ಆಸಕ್ತಿದಾಯಕ ಕಥೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತಾ ಇದ್ದೇನೆ. ಆ ಕಥೆ ಹೀಗಿದೆ. ಒಬ್ಬ ಕುಖ್ಯಾತ ಕಳ್ಳ ಇರ್ತಾನೆ. ಒಂದು ದಿನ ಅವನು ಒಬ್ಬರು ಗುರುಗಳ ಆಶ್ರಮಕ್ಕೆ ಹೋಗಿ ಅವರಲ್ಲಿರುವಂತಹ ಒಡವೆ, ವಸ್ತ್ರ ಇತ್ಯಾದಿಗಳನ್ನು ಕದಿಯೋಣ ಅಂತ ಹೋಗ್ತಾನೆ. ಅಲ್ಲಿ ಹೋದಾಗ ಪ್ರವಚನ ನಡೀತಾ ಇರುತ್ತೆ, ಅವನಲ್ಲಿ ಕೂತಿರ್ತಾನೆ. ಆ ಪ್ರವಚನ ಮುಗಿದ ಮೇಲೆ ಗುರುಗಳೇ ಅವನನ್ನು ಕರೆದು ಹೇಳ್ತಾರೆ, ನೋಡಪ್ಪ, ನೀನು ಇಲ್ಲಿ ಕಳ್ಳತನಕ್ಕೆ ಬಂದಿದ್ದಿ ಅಂತ ನನಗೆ ಗೊತ್ತಾಗಿದೆ, ನನ್ನ ಹತ್ರ ಇರುವಂಥದ್ದೆಲ್ಲ ತಗೊಂಡು ಹೋಗು, ನನಗೇನು ಇದ್ರ ಮೇಲೆ ವ್ಯಾಮೋಹ ಇಲ್ಲ, ಆದರೆ ಒಂದು ವಾಗ್ದಾನ ಕೊಡಬೇಕು ನನಗೆ ನೀನು. ಏನು ಅಂದರೆ, ಇವತ್ತಿನಿಂದ ಮುಂದೆ ನೀನು ಎಲ್ಲೇ ಕಳ್ಳತನಕ್ಕೆ ಹೋದರೂ ಆ ಹೊರಡುವ ಮೊದಲು ನನ್ನನ್ನು ನೆನೆಸ್ಕೊಳ್ಬೇಕು, ಆಗತ್ತಾ ಅಂತ ಕೇಳ್ತಾರೆ. ಅವನು ಅದಕ್ಕೇನು ಸರಿ ಅಂತೇಳಿ ಒಪ್ಕೊಳ್ತಾನೆ, ಅದನ್ನೆಲ್ಲ ತಗೊಂಡು ಹೋಗ್ತಾನೆ. ಹೀಗೆ ಕಾಲ ಸರಿತಾ ಇರುತ್ತೆ. ಇವನ ಕಳ್ಳತನ ಚಾಳಿ ಬಿಡಲಿಕ್ಕಾಗತ್ತೆ ಇಲ್ಲ ಅಲ್ವಾ? ಒಂದು ಸಾರಿ ಕಳ್ಳತನಕ್ಕೆ ಹೊರಟಾಗ ಗುರುಗಳನ್ನು ನೆನೆಸ್ಕೊಳ್ತಾನೆ. ಅವರ ಮುಗ್ಧತೆ, ಅವರ ಒಂದು ನಗು ಮುಖ, ಅವರ ಕಾರುಣ್ಯ, ಇದನ್ನೆಲ್ಲ ನೆನೆಸ್ಕೊಳ್ತಾನೆ. ಆವಾಗ ಅವನಿಗೆ ಕಳ್ಳತನ ಮಾಡಬೇಕು ಅಂತಕ್ಕಂತಹ ಒಂದು ಉಮೇದು ಸ್ವಲ್ಪ ಕಮ್ಮಿ ಆಗತ್ತೆ. ಆದರೆ ಹುಟ್ಟುಗುಣ ಅಷ್ಟು ಬೇಗ ಹೋಗೋದಿಲ್ಲ ತಾನೆ. ಸರಿ, ಕಳ್ಳತನಕ್ಕೆ ಹೋಗ್ತಾನೆ. ಹೀಗೆ ತುಂಬ ದಿನ ಕಳ್ಳತನ ಮಾಡ್ತಾ ಇರ್ತಾನೆ. ಆದರೆ ಗುರುಗಳಿಗೆ ಕೊಟ್ಟಂತಹ ಮಾತನ್ನು ಯಾವಾಗಲೂ ನೆನೆಸ್ಕೊಳ್ತಾ ಇರ್ತಾನೆ, ಅದೇ ಥರ ನಡೀತಾ ಇರ್ತಾನೆ. ಹೀಗೆ ಕೆಲವು ವರ್ಷಗಳ ಕಳೆದ ಮೇಲೆ ಅವನಿಗೆ ಆ ಕಳ್ಳತನ ಮಾಡಬೇಕು ಅನ್ನುವಂತಹ ಪ್ರವೃತ್ತಿ ಪೂರ್ತಿ ಹೋಗಿ ಅವನು ಸಜ್ಜನನಾಗಿ ಪರಿವರ್ತಿತನಾಗಿ ಆ ಗುರುಗಳ ಶಿಷ್ಯನಾಗ್ತಾನಂತೆ. ನೋಡಿ, ಇದೊಂದು ಸಣ್ಣ ಕಥೆ, ಇದರಲ್ಲಿ ಎಷ್ಟೊಂದು ಆಸಕ್ತಿದಾಯಕ ವಿಚಾರಗಳಿದೆ ಅಲ್ವೇ. ನಾವು ಜೀವನದಲ್ಲಿ ಯಾವಾಗಲೂ ಋಣಾತ್ಮಕ ವಿಚಾರಗಳನ್ನೇ ತುಂಬ ಎಳೆದುಕೊಂಡು ಅದನ್ನೇ ಯೋಚನೆ ಮಾಡ್ತಾ ಇರ್ತೀವಿ. ಹಾಗಾಗಿ ನಮ್ಮ ಜೀವನದಲ್ಲಿ ಋಣಾತ್ಮಕತೆಯೇ ತುಂಬಿ ಹೋಗಿರುತ್ತೆ. ಅದೇ ಒಂದು ಆದರ್ಶಗಳ ಬಗ್ಗೆ ಅಥವಾ ಒಳ್ಳೆಯ ವಿಚಾರಗಳನ್ನು ಯೋಚಿಸಿದಾಗ ನಾವು ಸಹ ಪರಿವರ್ತನೆ ಆಗಬಹುದು ಅಂತ ನನಗನ್ನಿಸ್ತಾ ಇದೆ. ಇದೇ ನಿಟ್ಟಿನಲ್ಲಿ ಸ್ವಾಮಿ ವಿವೇಕಾನಂದರು ಹೇಳಿದಂತಹ ಒಂದು ಮಾತು ನನಗೀಗ ನೆನಪಾಗ್ತಾ ಇದೆ. ನಮ್ಮ ಜೀವನದಲ್ಲಿ ಯಾವಾಗಲೂ ಆದರ್ಶಗಳಿರಬೇಕು. ಆದರ್ಶಗಳನ್ನು ಹೊಂದಿದ ವ್ಯಕ್ತಿ 10 ತಪ್ಪು ಮಾಡಿದರೆ ಆದರ್ಶಗಳು ಇಲ್ಲದಂತಹ ವ್ಯಕ್ತಿ 100 ತಪ್ಪು ಮಾಡೋ ಸಾಧ್ಯತೆ ಇದೆ ಅಂತ. ಇದೇ ಒಂದು ಅರ್ಥ ಬರುವ ಹಾಗೆ ಸರಿಯಾದ ಅಥವಾ ಸ್ಪಷ್ಟವಾಗಿ ಆ ವಾಕ್ಯಗಳು ನನಗೆ ನೆನಪಾಗ್ತಾ ಇಲ್ಲ, ಆದರೆ ಭಾವ ಇದೇನೆ. ಇವತ್ತಿನ ವಿಚಾರ ನಿಮಗೆ ಇಷ್ಟ ಆಗಿರ್ಬೋದು ಅನ್ನೋ ಒಂದು ಆಶಯದೊಂದಿಗೆ ನಾನು ಇಲ್ಲಿಗೆ ವಿರಮಿಸುತ್ತಿದ್ದೇನೆ. ಈ ವಿಚಾರದಲ್ಲಿ ನಿಮಗೆ ಏನಾದರೂ ಹೇಳುವಂತಹ ಒಂದು ಮನಸ್ಸಿದ್ದಲ್ಲಿ ಈ ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಒಂದು ಟಿಪ್ಪಣಿಗಳನ್ನು ಹಂಚಿಕೊಳ್ಳಿ. ಮುಂದೆ ಮತ್ತೆ ಯಾವಾಗಲಾದರೂ ಸಿಗೋಣ. ಅಲ್ಲಿಯವರೆಗೆ ನಮಸ್ತೆ.